ಸ್ನೇಹಿತರೆ, ನೀವ್ಯಾರಾದರೂ ಬೆಂಗಳೂರಿಂದ ಕನಕಪುರ ರಸ್ತೆ ಮಾರ್ಗವಾಗಿ ಬರಬೇಕಾದ್ರೆ ನಾವು ರೆಗ್ಯುಲರ್ ಆಗಿ ಸಾತ್ನೂರ ಹತ್ರ ಲೆಫ್ಟ್ ಎತ್ಕೊಂಡು ಬರ್ತಾ ಇದ್ವಿ. ಬಟ್ ಸಾತ್ನೂರ ಹತ್ರ ಲೆಫ್ಟ್ ಎತ್ಕೊಂಡಾದ್ಮೇಲೆ ರಸ್ತೆ ತುಂಬ ಅಧ್ವಾನ ಆಗಿರೋದ್ರಿಂದ ಅಲ್ಲಿ ಯಾರನ್ನೂ ಕೂಡ ರಸ್ತೆಯಲ್ಲಿ ಬಿಡ್ತಾ ಇಲ್ಲ. ಹಾಗಾಗಿ ನೀವು ಮುಂದೆ Halaguru ಹತ್ರ ಹೋಗಿ ಅಲ್ಲಿಂದ ಲೆಫ್ಟ್ ಎತ್ಕೊಂಡು ಬಂದರೆ ನಿಮಗೆ ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ನೀವು ಆ ರಸ್ತೆ ಮಾರ್ಗವಾಗಿಯೇ ಬರಬೇಕಾಗ್ತದೆ. ಹಾಗೆ ನಾವು ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಿದ್ದಾಗೇ ಅಲ್ಲಿ ಒಂದು ಚೆಕ್ ಪೋಸ್ಟ್ ಅಂತ ಇರ್ತದೆ. ಆ ಚೆಕ್ ಪೋಸ್ಟಲ್ಲಿ ನಮ್ಮ ಸಮಗ್ರ ಒಂದು ಮಾಹಿತಿನ ನಾವು ಅಲ್ಲಿ ಲೆಜರ್ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕಾಗಿರ್ತದೆ. ಅಂದರೆ ನಮ್ಮ ಹೆಸರು, ಫೋನ್ ನಂಬರು, ನಾವು ಯಾವ ಊರು ಮತ್ತು ಗಾಡಿ ನಂಬರು, ಪ್ರತಿಯೊಂದು ಡೀಟೇಲ್ ಕೂಡ ಅಲ್ಲಿ ಎಂಟ್ರಿ ಮಾಡಬೇಕು. ತದಾದ ನಂತರ ಅವರು ಗಾಡಿನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸ್ನೇಹಿತ ಲಿಂಗರಾಜ್. ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ನಮ್ಮ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ನಾನು ಸ್ವಾಗತನ ಕೊಡ್ತೀನಿ. ಅದೇ ರೀತಿ ಇವತ್ತು ನಾವು ಹೊರಟಿರೋಂಥ ಜಾಗ muttatti ಅನ್ನೋ ಒಂದು ಪುಣ್ಯಕ್ಷೇತ್ರಕ್ಕೆ. ಪ್ರೆಸೆಂಟ್ ನಾನು ಇವಾಗ ಆ ದೇವಸ್ಥಾನದಿಂದ 1.5 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಅದು ಹೋಗೋಕೆ ಮುಂಚೆನೇ ನಿಮಗೆ muttatti ಅನ್ನೋ ಒಂದು ಹೆಸರು ಯಾತಕ್ಕೋಸ್ಕರ ಬಂತು ಅಂತೇಳಿ ಆ ವಿಚಾರನ ತಿಳಿಸ್ಬೇಕಾಗಿರೋದ್ರಿಂದ ಇಲ್ಲೇನೋ ವಿಡಿಯೋ ಮಾಡ್ತಾ ಇರೋಂಥದ್ದು. ಮುತ್ತತ್ತಿಗೆ ಹೋಗಿ ಅಲ್ಲಿನ ಒಂದು ವಿಚಾರಗಳನ್ನ ತಿಳ್ಕೊಂಡು ಅದ್ರ ಜೊತೆಗೆ ಅಲ್ಲಿನ ಒಂದು ವಾತಾವರಣ, ಪ್ರಕೃತಿನ ನೋಡ್ಕೊಂಬರೋಣ ಬನ್ನಿ, ತಡ ಮಾಡೋದು ಬೇಡ.
ಸ್ನೇಹಿತರೆ, ಹಾಗೇನೆ ನೀವು ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಒಂದು 1 ಕಿಲೋಮೀಟ್ರು ಹಿಂದೆನೇ ನಿಮಗೆ ಇದೊಂದು ಗುಡಿ ಸಿಗ್ತದೆ. ಇದು ಶ್ರೀ ರಾಮಾಂಜನೇಯ ಸ್ವಾಮಿ ಗುಡಿ ಅಂತೇಳಿ. ಇದರ ಜಾಗದ ಹೆಸರು ಬಂದ್ಬಿಟ್ಟು ತಿರುಗಾಣೆ ಮಡು ಅಂತ. ತಿರುಗಾಣೆ ಮಡುವು ಅಂತ ಹೆಸರು ಏತಿಕ್ ಬಂತು ಅಂತೇಳಿ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ಜಾಗದ ವಿಶೇಷ ಏನಂತ ಹೇಳಿದ್ರೆ, ಹಿಂದೆ ರಾಮ ಸೀತೆ ವನವಾಸ ಮುಗಿಸ್ಕೊಂಡು ವಾಪಸ್ ಬರೋಂಥ ಸಂದರ್ಭದಲ್ಲಿ ಸೀತಾಮಾತೆಯವರು ಸ್ನಾನ ಮಾಡಬೇಕು ಅಂತೇಳಿ ಈ ಜಾಗಕ್ಕೆ ಕುತ್ಕೊಂತಾರೆ. ತದಾದ ನಂತರ ಅವರ ಮೂಗುತಿ ಈ ಜಾಗದಲ್ಲಿ ಕಳೆದು ಹೋಗುತ್ತೆ ನೀರಲ್ಲಿ ಬಿದ್ದು. ತದಾದ ನಂತರ ಅವರು ಬಂದ್ಬಿಟ್ಟು ಮಾರುತಿಗೆ ತಿಳಿಸ್ಕೊಡ್ತಾರೆ, ಈ ಥರ ನಂದು ಮೂಗುತಿ ನೀರಲ್ಲಿ ಬಿದ್ದೋಗಿದೆ ಅಂತೇಳಿ. ಆಗ ಅವ್ರೇನು ಮಾಡ್ತಾರೆ, ಅವರ ಬಾಲದಲ್ಲಿ ತಿರುಗಿಸಿ ಸುಳಿ ಥರ ಮಾಡಿ ಅದನ್ನು ಎತ್ಕೊಡೋವಂಥ ಕೆಲಸನ ಮಾಡ್ತಾರೆ. ತದಾದ ನಂತರ ಇವರು ಯಾರೋ ಸೀತಾದೇವಿಯವರು ಅವರಿಗೆ ಮತ್ತೊಂದು ಹೆಸರನ್ನ ಇಡ್ತಾರೆ, ಅಂದರೆ ಮುತ್ತೆತ್ತರಾಯ ಅಂತೇಳಿ ಹೆಸರನ್ನ ಇಡ್ತಾರೆ. ಅದು ಹಂಗೆ ಹೋಗ್ತಾ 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 ಮುತ್ತೆತ್ತರಾಯ ಹೋಗಿ ಮುತ್ತತ್ತಿಯನ್ನ ಒಂದು ಹೆಸರನ್ನ ಪಡ್ಕೊತದೆ. ಇದು ಈ ಜಾಗದ ವಿಶೇಷ. ಹಾಗೇನೆ ನೀವು ಅಲ್ಲಿ ದೂರದಲ್ಲಿ ನೋಡ್ತಾ ಇರ್ಬೋದು, ಒಂಥರ ಸುಳಿ ರೀತಿ ಅದು ನೀರು ನಿಮಗೆ ಕಾಣಿಸ್ತಾ ಇರೋಂಥದ್ದು. ಅದು ಈಗಲೂ ಕೂಡ ಅದು ನೀರು ಸುತ್ತಾನೆ ಇರುವಂಥದ್ದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು. ನಾನು ಸ್ವಲ್ಪ ಝೂಮ್ ಮಾಡ್ತೀನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ಅದಾಗೇ ಸೀತಾಮಾತೆಯವರು ಮಾರುತಿಯವರಿಗೆ ಮುತ್ತೆತ್ತರಾಯ ಅಂತೇಳಿ ಹೆಸರನ್ನ ಕೊಟ್ಟಾದ್ಮೇಲೆ ನಮ್ಮ ಮಾರುತಿಯವರು ಇದೇ ಜಾಗದಲ್ಲೇ ನೆಲೆಗೊಂಡು ಅದು muttatti ಕ್ಷೇತ್ರ ಆಗಿರುವಂಥದ್ದು. ಮತ್ತು ಅಲ್ಲಿಂದ 1 ಕಿಲೋಮೀಟ್ರು ಮುಂದೆ ಹೋಗಬೇಕು. ಮುಂದೆ ಹೋದರೆ ನಮಗೆ ದೇವಸ್ಥಾನ ಸಿಗುವಂಥದ್ದು.
ಸ್ನೇಹಿತರೆ, ಹಾಗೇನೆ ದೇವಸ್ಥಾನದ ಸುತ್ತ ನೋಡಿದ್ರಲ್ಲ, ಈಗ ಅದೇ ದೇವಸ್ಥಾನದ ಅರ್ಚಕರಾಗಿರೋಂಥ ಶ್ರೀಕಾಂತ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಹತ್ರನೇ ಈ ದೇವಸ್ಥಾನದ ಒಂದು ಮಾಹಿತಿಗಳನ್ನ ಕೇಳೋಣ.
ಹಿಂದೆ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ಸೀತೆ ವನವಾಸ ಮುಗಿಸ್ಕೊಂಡು ಈ ಸ್ಥಳಕ್ಕೆ ಬಂತಾರೆ. ಸೀತೆ ತಾಯಿ ನದಿ ತೀರದಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಅವರು ಒಂದು ಮುತ್ತಿನಂತ ಮುಗ್ಬಿಟ್ಟು ನದಿ ಒಡೆ ಜಾರು ಬಿದ್ದೋಗುತ್ತೆ. ಅವಾಗ ತುಂಬ ದುಃಖಿಸ್ತಿರ್ತಾರೆ ಸೀತಾಮಾತೆಯವರು. ದುಃಖಿಸ್ತಿದ್ದಾಗ ದುಃಖಿಸ್ತಿರೋ ಮಾತು ಮಾರುತಿ ಗರ್ವ ಆಗುತ್ತೆ. ಮಾರುತಿ ಗರ್ವ ಆದಾಗ ಸೀತೆ ಎದುರುಗಡೆ ಪ್ರತ್ಯಕ್ಷ ಆಗ್ತಾರೆ ಮಾರುತಿ. ತಾಯಿ ಯಾಕೆ ಅಳ್ತಿರಲ್ಲ, ಏನಾಯಿತು ಅಂದಾಗ ಈ ರೀತಿ ಮಡುವಲ್ಲಿ ಮೂಗುತಿ ಬಿದ್ದೋಗಿದೆ, ಆ ಮೂಗುತಿ ಇಲ್ದೇನೆ ಶ್ರೀರಾಮಚಂದ್ರಿಗೆ ಮುಖ ತೋರಿಸ್ಬಾರ್ದು ಅಂತ ಮಾರುತಿ ಹೇಳ್ತಾರೆ. ಅಷ್ಟೇನೆ ತಾಯಿ, ನಾನು ಇರ್ಬೇಕಾದ್ರೆ ಯಾಕೆ ದುಃಖಿಸ್ತಿದ್ದೀರಾ, ಆ ಮೂಗುತಿನ ನಾನು ಎತ್ಕೊಡ್ತೀನಿ ಅಂದ್ಬಿಟ್ಟು ಶ್ರೀರಾಮನ ಕೂತು ತಪಸ್ ಮಾಡಿ ತನ್ನ ಬಾಲ ಬಿಟ್ಟು ನದಿಗೆ ಆ ಮೂಗುತಿ ಎತ್ಕೊಡ್ತಾರೆ. ಆ ಮೂಗುತಿ ಸಿಕ್ಕ ಸಂತಸಕ್ಕೆ ಸೀತಾಮಾತೆಯವರು ಮಾರುತಿಗೆ ಒಂದು ಮರುನಾಮಕರಣ ಮಾಡ್ತಾರೆ, ಮುತ್ತು ಎತ್ತಿದ ರಾಯ ಮುತ್ತೆತ್ತರಾಯ ಅಂತ. ಅಂದಿನಿಂದ ಇಲ್ಲಿ ಮುತ್ತೆತ್ತರಾಯ ಆಗಿ ಸ್ವಾಮಿ ನೆಲೆಗೊಂಡಿದ್ದಾರೆ. ಈ ಕ್ಷೇತ್ರ ಮುತ್ತತ್ತಿಯಾಗಿ ಬೆಳೆದಿದೆ.
ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಮುತ್ತತ್ತಿಯ ಒಂದು ಹಿಸ್ಟ್ರಿನ ನಮ್ಮ ಅರ್ಚಕರಾದಂಥ ಶ್ರೀಕಾಂತ್ ಅವ್ರು ತಿಳಿಸ್ಕೊಟ್ರು. ಅದೇ ರೀತಿ ಮುಂದೆ ಕಾವೇರಿ ನದಿ ಇದೆ, ಅಲ್ಲೂ ಕೂಡ ಅದರಿಂದ ಒಂದು ವಾತಾವರಣನ ನಿಮಗೆ ತೋರಿಸ್ತೀನಿ, ಬನ್ನಿ ಮಾಡೋಣ. ಹಾಗೇನೆ ದೇವಸ್ಥಾನದಿಂದ ಸುಮಾರು ಒಂದು ಇಲ್ಲಿಂದ ಒಂದು 150-200 ಮೀಟ್ರು ದೂರದಲ್ಲೇನೆ ಕಾವೇರಿ ನದಿ ಇದೆ. ಬನ್ನಿ ಹೋಗೋಣ, ಅಲ್ಲಿಗೆ ಹೋಗಿ ಅಲ್ಲಿ ವಾತಾವರಣ ಹೆಂಗಿದೆ ಮತ್ತೆ ಯಾವ ರೀತಿ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಅಂಗಡಿಗಳನ್ನ. ನೀವು ಬೆಂಗಳೂರಿಂದ ಬರೀ ಕೈಯಲ್ಲಿ ಬಂದರೂ ಕೂಡ ಇಲ್ಲಿ ನೀವು ಫ್ಯಾಮಿಲಿ ಜೊತೆಗೆ ಅಡುಗೆನ ಮಾಡಿಕೊಂಡು ಇಲ್ಲೇನೆ ಕೂಡ ಊಟನ ಮಾಡ್ಕೊಂಡು ಹೋಗ್ಬೋದು. ಅದನ್ನು ಹೊರತುಪಡಿಸಿ ನಾವು ಅಡುಗೆ ಮಾಡಲ್ಲ ಅಂತ ಹೇಳ್ಕೊಟ್ರೆ ಅವರೇ ಕೂಡ ಅಡುಗೆ ಮಾಡಿ ನಮಗೆ ಕೊಡುವಂಥದ್ದು. ಇಷ್ಟು ಜನಕ್ಕೆ ಅಂತ ಹೇಳಿದ್ರೆ ಅವರೇನು ಅಡುಗೆ ಮಾಡಿ ಕೊಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ವೆಜ್ಜು ನಾನ್ ವೆಜ್ಜು ಕೂಡ ಎರಡು ಕೂಡ ಮಾಡ್ಬೋದು. ಬಟ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ಬೋರ್ಡ್ನ ಹಾಕಿದ್ದಾರೆ, ಕಾವೇರಿ ನದಿಗೆ ಇಳಿಯುವುದು ಅಪಾಯಕಾರಿ, ಸುಳಿಗಳಿವೆ ಎಚ್ಚರಿಕೆ ಅಂತ. ಖಂಡಿತ ಹೌದು, ತುಂಬಾ ಹತ್ರದಿಂದ ಸ್ನಾನ ಮಾಡಿದ್ರೆ ಓಕೆ, ಸ್ವಲ್ಪ ಮುಂದೆ ಒಳಗಡೆ ಹೋಗ್ತು ಅಂತ ಹೇಳಿದ್ರೆ ಸುಳಿಗಳು ಇರುವಂಥದ್ದು ಕನ್ಫರ್ಮು. ಅದ್ರ ಜೊತೆಗೆ
ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಮಾಡುವಂಥ ಒಂದು ನಾನ್ ವೆಜ್ಜು ಸುಮಾರು ಜನ ಮುತ್ತೆತ್ತ ರಾಯನ್ಗೆ ಅಂತ ತಿಳ್ಕೊಂಡಿರ್ತಾರೆ, ಅದು ತಪ್ಪು ಮಾಹಿತಿ. ಇಲ್ಲಿ ಮಾಡುವಂಥ ನಾನ್ ವೆಜ್ಜು ಕರಿಯಣ್ಣ ಕೆಂಚಣ್ಣ ಅಂತ ಇನ್ನೊಂದು ದೇವ್ರುಗಳಿದ್ದಾವೆ, ಆ ದೇವ್ರುಗಳಿಗೋಸ್ಕರ ಮಾಡುವಂಥ ನಾನ್ ವೆಜ್ ಅದು.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿನ ಪ್ರಕೃತಿ ಸೌಂದರ್ಯ ಯಾವ ಮಟ್ಟಕ್ಕಿದೆ ಅಂತ. ತುಂಬಾ ಅದ್ಭುತವಾದ ಒಂದು ವಾತಾವರಣ ಹೊಂದಿರುವಂಥ ಜಾಗನೇ ಅಂತಲೇ ಹೇಳ್ಬೋದು. ಬೆಂಗಳೂರಿಂದ ಒನ್ ಡೇ ಟ್ರಿಪ್ ಅಂತ ಅನ್ಕೊಳ್ಳೋರ್ಗೆ ಒಳ್ಳೆ ಸೂಪರ್ ಜಾಗ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ವಾತಾವರಣ ಆ ರೀತಿ ಇದೆ. ಒಂದು ಟೈಮ್ನಲ್ಲಿ ಇವಾಗ ಇದು ನೋಡ್ತಾ ಇದ್ದೀರಾ ಈ ಕಂಬನ, ಈ ಕಂಬ ಎತ್ತರಕ್ಕೆ ನೀರು ತುಂಬಿರ್ತದೆ. ಅಂದ್ರೆ ಅಲ್ಲಿ ಫಸ್ಟ್ ಅಂಗಡಿ ಕಾಣ್ತಾ ಇದೆ ಅಲ್ವಾ, ಅಂಗಡಿ ಮುಚ್ಚೋಗೋಷ್ಟು ನೀರು ಒಂದೊಂದು ಟೈಮಲ್ಲಿ ತುಂಬಿರ್ತದೆ. ಬಟ್ ಈಗ ನೀರು ತುಂಬಾ ಕಡಿಮೆನೇ ಆಗಿದೆ ಅಂತಾನೆ ಹೇಳ್ಬೋದು. ಅದಾಗಿನೇ ಇಲ್ಲಿಂದ ನದಿ ದಾಟಿ ಅಲ್ಲಿಂದ ಒಂದು 5 ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಅಲ್ಲಿಂದ ನಿಮ್ಗೆ ಚಿಕ್ಕಲೂರು ಅಂತ ಒಂದು ಪುಣ್ಯಕ್ಷೇತ್ರ ಸಿಗ್ತದೆ. ಅದು ಇಷ್ಟರಲ್ಲೇನೆ ಜಾತ್ರೆ ಕೂಡ ಇದೆ. ಅಂದ್ರೆ ಫೆಬ್ರವರಿ ಮಾರ್ಚ್ಗೇನೋ ಜಾತ್ರೆ ಇದೆ. ಅದನ್ನು ಕೂಡ ಸಂಪೂರ್ಣವಾಗಿ ಮಾಹಿತಿನ ಕೊಡುವಂತ ಕೆಲಸನ ಮಾಡ್ತೀನಿ. ಅದ್ರ ಜೊತೆಗೆ ನೀವು ನೋಡ್ಬೋದು ವಾತಾವರಣ ಇಷ್ಟರ ಮಟ್ಟಿಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಮುತ್ತತ್ತಿಯ ವಿಶೇಷತೆಗಳು ಮತ್ತೆ ಅದರ ಇತಿಹಾಸಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ, ಅದ್ರ ಜೊತೆಗೆ ಈ ವಿಡಿಯೋನ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.